ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಚಿತ್ತಾರ ಬ್ಲ್ಯಾಕ್ಗೆ ಆತ್ಮೀಯವಾದ ಸ್ವಾಗತ. ನಮ್ಮ ಕಡೆ ಗೌರಿ ಗಣೇಶ ಹಬ್ಬಕ್ಕೆ ಅಕ್ಕಿ ಹಿಟ್ಟು, ಸೂಸಲು, ಕಾಯಿ ಹಾಲನ್ನ ಮಾಡ್ತೀವಿ. ಈಗ ಸೂಸ್ಲಿಗೆ ನಾನು ಕಾದಿರುವಂಥ ಹರಳೆ ಮೇಲೆ ಕಪ್ಪೆಳ್ಳನ್ನು ಚೆನ್ನಾಗಿ ಸೋಸಿ ಹದ ಮಾಡಿಕೊಂಡು ಹುರಿತಾ ಇದ್ದೀನಿ. ತುಂಬ ಹುರ್ಕೋಬಾರ್ದು, ಅದು ಚಟ್ಪಟ್ ಅಂತ ಸೌಂಡ್ ಬರೋವರೆಗೆ ಹುರಿದ್ಬಿಟ್ಟು ಆಮೇಲೆ ಅದನ್ನು ಆರಕ್ಕಿಟ್ಟಿದ್ದೀನಿ. ನೆಕ್ಸ್ಟು ಒಂದು ಬೌಲ್ಗೆ ನಾನು ನೀರನ್ನು ಹಾಕ್ತಾಯಿದ್ದೀನಿ ಅಕ್ಕಿ ಹಿಟ್ಟು ಮಾಡೋಕ್ಕೆ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಸ್ವಲ್ಪ ಅದು ಉಗುರು ಬೆಚ್ಚಗೆ ಕಾದಾದಮೇಲೆ ಅಂಬ್ಲಿ ಥರ ಸ್ವಲ್ಪ ಅಕ್ಕಿಯ ಹಿಟ್ಟನ್ನು ಕಲಸ್ಕೊಂಡಿದ್ದೀನಿ. ಅದನ್ನು ಆ ಬೋಸಿ ಒಳಗಡೆ ಅಂಬ್ಲಿಯನ್ನು ಬಿಟ್ಟಾದಮೇಲೆ ನಾವು ಸೌಟನ್ನು ಆಡಿಸ್ತಾ ಇರಬೇಕು, ಯಾಕಂದರೆ ಇಲ್ಲಾಂದರೆ ತಲೆ ಹಿಡಿದ್ಬಿಡುತ್ತೆ. ಈ ಅಂಬ್ಲಿ ಚೆನ್ನಾಗಿ ಕುದಿಯೋವರೆಗೆ ಕುದಿಸ್ಬೇಕು. ಈ ಅಂಬ್ಲಿ ಕುದ್ದಾದಮೇಲೆ ನಾವು ಇದರೊಳಗಡೆ ಅಕ್ಕಿ ಹಿಟ್ಟನ್ನು ಹಾಕೋಬೇಕು. ನಾವು ಎಷ್ಟು ಮುದ್ದೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡು. ನಾನಿಲ್ಲಿ ನಾಲ್ಕು ಮುದ್ದೆ ಮಾಡ್ತಾಯಿದ್ದೀನಿ, ನಾವು ನಾಲ್ಕು ಜನ ಇರೋದ್ರಿಂದ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಅಳತೆಗೆ ಹಾಕ್ಕೊಳ್ಳಿ. ಸೇಮು ರಾಗಿ ಮುದ್ದೆ ಥರನೇ ಅಕ್ಕಿ ಮುದ್ದೆನೂ ನಾನು ಮಾಡೋದು. ಇಲ್ಲಿ ಒಂದು ಬೌಲ್ ಆಗುವಷ್ಟು ಕಾಯಿ ತುರಿನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಕಾಯಿ ಹಾಲು ಮಾಡೋದಕ್ಕೆ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕೊಂಡಾದ್ಮೇಲೆ ಇದನ್ನು ತರ್ತರಿಯಾಗಿ ರುಬ್ಕೋಬೇಕು. ಇದಕ್ಕೆ ಒಂದು ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ ಇದನ್ನು ಏಲಕ್ಕಿ ಕಾಯಿ ಹಾಕೋದ್ರಿಂದ. ಏಲಕ್ಕಿ ಕಾಯಿನೂ ಕೂಡ ಹಾಕೋತಾ ಇದ್ದೀನಿ. ಕೆಲವರು ಈ ಸಣ್ಣದಾಗಿ ಕಟ್ ಮಾಡಿಕೊಂಡು ಬೆಲ್ಲನ ಈ ಕಾಯಿ ಹಾಲು ಮಳ್ತಾ ಇರ್ಬೇಕಾದ್ರೆ ಹಾಕ್ತಾರೆ. ಆದರೆ ನಾನು ಈ ಮಿಕ್ಸಿ ಜಾರ್ ಒಳಗಡೆನೆ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಬೆಲ್ಲಗಳನ್ನ ಹಾಕೋತಾ ಇದ್ದೀನಿ. ನಮ್ಮ ಕಡೆ ಗೌರಿ ಗಣೇಶ ಹಬ್ಬಕ್ಕೆ ಇದೇ ಸ್ಪೆಷಲ್ಲು. ನಾವು ವರ್ಷಕ್ಕೊಂದ್ಸಲ ಇದನ್ನು ಮಾಡ್ಕೊಂಡು ತಿಂತೀವಿ. ಕೆಲವು ಸೂಸ್ಲಿರೋದ್ರಿಂದ ಮಧ್ಯದಲ್ಲೂ ಕೂಡ ಒನ್ ಟೈಮ್ ಇದನ್ನು ಮಾಡ್ಕೊಂಡು ತಿಂತೀವಿ. ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ನೋದ್ರಿಂದ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಕಾಯಿ ಹಾಲನ್ನ ನಾನು ಒಂದು ಬೌಲ್ಗೆ ಬಿಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಯೋ ಬರೋವರೆಗೆ ಕುದಿಸ್ಬೇಕು. ಕುದಿಸೋದ್ರಿಂದ ಇದು ಹಾಳಾಗಲ್ಲ. ಈಗ ಅಕ್ಕಿ ಹಿಟ್ಟು ಮಾಡೋಕ್ಕೆ ಹಿಟ್ಟು ರೆಡಿಯಾಗಿದೆ. ಈಗ ನಾನು ಇದನ್ನು ಒಂದು ಅನ್ನದ ಕೈಲಿ ನಾನು ತಿರ್ಕೊಂಡು ಬರ್ತೀನಿ. ಮುದ್ದೆ ಮಾಡೋ ಕೋಲಲ್ಲಿ ನಾನು ತಿರ್ಗಕ್ಕೆ ಹೋಗಲ್ಲ, ಯಾಕಂದರೆ ನಾನು ಸ್ವಲ್ಪನೇ ಮುದ್ದೆ ಮಾಡೋದ್ರಿಂದ ಇದೇ ರೀತಿ ಮಾಡೋದು. ಜಾಸ್ತಿ ಮುದ್ದೆ ಮಾಡೋದಾದರೆ ಮುದ್ದೆ ತಿರುಗೋ ಕೋಲಲ್ಲಿ ತಿರುಗ್ತೀವಿ. ಈಗ ಸಣ್ಣಾಗಿ ನಿಧಾನಕ್ಕೆ ಗಂಟಿಲ್ದಂಗೆ ನೀಟಾಗಿ ತಿರ್ಕೋಬೇಕು. ತಿರ್ಗಾದ್ಮೇಲೆ ಇದನ್ನು ಐದು ನಿಮಿಷ ಹಾಗೆ ಮುಚ್ಚಳ ಮುಚ್ಚಿಬಿಟ್ಟು ಹವೆಲಿ ಬಿಡಬೇಕು. ಯಾಕಂದರೆ ಅದು ಚೆನ್ನಾಗಿ ಹದವಾಗಿ ರೆಡಿಯಾಗುತ್ತೆ ಹಿಟ್ಟು. ಅದು ಈಗ ಕಾಯಿ ಹಾಲು ಕೂಡ ಚೆನ್ನಾಗಿ ಮಳ್ಳಿ ರೆಡಿ ಆಗ್ತಾ ಇದೆ, ಮಳ್ತಾ ಇದೆ. ಇದನ್ನು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಯೋ ಬರೋವರೆಗೆ ಮರಳಿಸಿದ್ರೆ ಸಾಕು, ಅದು ಕೂಡ ರೆಡಿಯಾಗುತ್ತೆ. ಈಗ ನಾನಿಲ್ಲಿ ಎಳ್ಳು ಹುರ್ಕೊಂಡಿದ್ದೆ ಅಲ್ವಾ, ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಆರಿದೆ. ಈಗ ಇದನ್ನು ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ಒಂದು ಸಲ ರುಬ್ಕೊಳ್ಳೋಣ. ಬರೀ ಎಳ್ಳನ್ನು ಮಾತ್ರ ಹಾಕ್ಕೊಂಡು ನೆಕ್ಸ್ಟು ಇದಕ್ಕೆ ಸ್ವಲ್ಪ ಅದನ್ನು ತೆಗೆದಿಟ್ಬಿಟ್ಟು ಅದ್ರ ಜೊತೆಗೆ ಬೆಲ್ಲನ ಹಾಕ್ಕೊಂಡು ರುಬ್ಬಿದ್ರೆ ಈ ಸೂಸಲು ಕೂಡ ರೆಡಿ ಆಯಿತು. ಅಕ್ಕಿ ಹಿಟ್ಟು, ಸೂಸಲು, ಕಾಯಿ ಹಾಲು ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸಿಹಿ ಮಾಡ್ಕೋಬೇಕು. ಒಂದು ಸ್ವಲ್ಪ ಬೆಲ್ಲನ ನಾವು ಮುಂದಾಗಿ ಹಾಕೊಳ್ಳೋದ್ರಿಂದ ಸು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಮುದ್ದೆ ತೆಗೆಯೋಕ್ಕೆ ಹಿಟ್ಟು ರೆಡಿಯಾಗಿದೆ. ಮತ್ತೆ ಒಂದು ಸಲ ನಾವು ಅದನ್ನು ತಿರುಗ್ಬಿಟ್ಟು ಈಗ ಅಕ್ಕಿ ಹಿಟ್ಟನ್ನು ತೆಗೆದು ನೀಟಾಗಿ ತಟ್ಟೆಗೆ ಹಾಕೋಣ. ಈಗ ಅಕ್ಕಿ ಹಿಟ್ಟು, ಸೂಸಲು, ಕಾಯಿ ಹಾಲು ರೆಡಿಯಾಗಿದೆ. ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. Thank you so.